ಜೆ ಡಿ ಎಸ್ ಪಕ್ಷ ಕಡೆಯಿಂದ ಶ್ರೀಮತಿ ವಿಜಯಲಕ್ಷ್ಮಿ ರಮೇಶ್ ನಮ್ಮ ತಾಯಿಯವರು ಈಗ ಡೆಪ್ಟಿ ಮೇರಿಗೆ ಡೆಪ್ಟಿ ಮೇರಿಗೆ ಅವರಿಗೆ ಈಗ ನಾಮಿನೇಷನ್ ಫೈಲ್ ನಾವು ಇತ್ತೆ ಒಳಗೆ ಹೋಗಿದ್ದಾರೆ ಫೈಲ್ ಮಾಡಿ ಹೊರಗೆ ಬಂದಿದ್ವು ನಮ್ಮ ನಾಲ್ಕು ಕಾರ್ಪೆಂಟರ್ಸ್ ಇದ್ದಾರೆ ಇವತ್ತು ನಾವು ಜೆ ಡಿ ಎಸ್ ಕಡೆಯಿಂದ ಒಂದು ಕ್ಯಾಂಡಿಡೇಟ್ ನಾವು ಭಿ ಕಣಕ್ಕೆ ಇಳಿಸಿದ್ವು ಅಂತ ಇವತ್ತು ತಮ್ ಒಂದು ಮೈತಿ ಕೊಡೋದು ಬಿಜೆಪಿಯವ್ರು ಏನಂದ್ರು ಅಂತ ಬಿಜೆಪಿದವರು ನಗರ ಅಧ್ಯಕ್ಷರು ಆಗಲಿ ಅವರು ಹೈಕಮಾಂಡ್ ಆಗಲಿ ನಮ್ಮ ಜಿಲ್ಲಾ ಅಧ್ಯಕ್ಷರ ಜೊತೆ ಆಗಲಿ ಹೈಕಮಾಂಡ್ ಜೊತೆ ಯಾವ್ದು ಚರ್ಚೆ ಆಗಿಲ್ಲ ಕ್ಯಾಂಡಿಡೇಟ್ಗೆ ತಗೊಂಡು ಕಾರ್ಪೊರೇಟರ್ಸ್ ಅಷ್ಟೇ ಇವರು ನಾವು ಅಲಯನ್ಸ್ ಇದ್ದೋ ಅಲಯನ್ಸ್ ಇದ್ದೋ ಅಂತ ಸುದ್ದಿ ಎಬ್ಸ್ತಾ ಇದ್ದಾರೆ ಇವತ್ತು ಅದು ಅಲಯನ್ಸ್ ಇದ್ದೋ ಇಲ್ಲವೋ ಅಂತ ತಾವು ಮೀಡಿಯಾದವ್ ತಿಳ್ಕೋಬೇಕು ನಾವು ಹೇಳಲ್ಲ ಯಾಕಂದ್ರೆ ಇವತ್ತು ರಾಜ್ಯ ಮಟ್ಟದಾಗ ಕೇಂದ್ರ ಮಟ್ಟದಾಗ ನಮ್ಮ ಪಕ್ಷ ಬಿ ಜೆ ಪಿ ಜೊತೆ ಅಲೈನ್ಸ್ ಇದೆ ನಮ್ಮವರಿಷ್ಟು ಈ ಕಲಬುರ್ಗಿ ಜಿಲ್ಲೆದಾಗ ಈ ಥರ ರಾಜಕೀಯ ನಡೀತಾ ಇದೆ ಬಿ ಜೆ ಅದಕ್ಕೆ ಈಗ ನಾವು ಆ ರೀತಿಯ ಯಾವುದು ಬಿ ಜೆ ಪಿದವ್ರು ನಮ್ಮ ಕೋರ್ಡಿನೇಟ್ ಮಾಡಿಲ್ಲ ಮಾತುಕತೆ ಆಗಿಲ್ಲ ಈಗ ನಮ್ಮ ಪಕ್ಷದೊಂದು ಸ್ಟ್ಯಾಂಡ್ ಇರಬೇಕಲ್ಲ ಇವತ್ತು ನಾವು ಯಾವ ಪಾರ್ಟಿಗೆ ಸಪೋರ್ಟ್ ಮಾಡಬೇಕು ಅಂತಂದಾಗ ಅದು ಮೇರ್ ಕ್ಯಾಂಡಿಡೇಟ್ ನಾವು ಹಾಕಬೇಕಾಗಿತ್ತು ನಾವು ಅರ್ಧ ಮೇಯರ್ ಕ್ಯಾಂಡಿಡೇಟ್ ಹಾಕಿಲ್ಲ ಅಂದ್ರೆ ತಿಳ್ಕೊಬೇಕು ನಾವು ಬೆಂಬಲ ಇದ್ದೋ ಇಲ್ಲ ಅಂತ ಇವತ್ತು ಸಿಂಗಲ್ ಪಾರ್ಟಿ ಇವತ್ತು ನಾಲ್ಕು ಕ್ಯಾಂಡಿಡೇಟ್ಸ್ ನಾವು ಇವತ್ತು ಈಗ ತಾನೇ ಕಾಂಗ್ರೆಸ್ದಾಗ ಈಗ ಯಾರ್ಯಾರು ಮೇರಿಗೆ ಆಕಾಂಕ್ಷಿಗಳು ಇದ್ರು ಈಗ ಅವ್ರಿಗೆ ಆಗಿಲ್ಲ ಅಂತ ಈಗ ತಾನೆ ಅಲ್ಲಿನೂ ಗದ್ದು ನಡೀತಾ ಇದೆ ಈಗ ಕೆಲವ್ರು ಹೇಳ್ತಾರೆ ಮೇರೆ ಎಲೆಕ್ಷನ್ ಪೋಸ್ಟ್ಪೋಂಡ್ ಆಗ್ತದೆ ಕೆಲವ್ರು ಹೇಳ್ತಾರೆ ಮೇರೆ ಎಲೆಕ್ಷನ್ ಆಗಲ್ಲ ಕೆಲವ್ರು ಹೇಳ್ತಾರೆ ಏನೇನೋ ಸುದ್ದಿಗಳು ನಡೀತಾ ಇದೆ ನಾವು ಇವತ್ತು ನಮ್ಮ ತಾಯಿಯವರಿಗೆ ಮಾ ವಾರ್ಡ್ ನಂಬರ್ ಹದಿನಾರು ಬಿ ಸಿ ಬಿನಲ್ಲಿ ಅವರು ಆಗಿದ್ದು ಬಿ ಸಿ ಬಿ ಕ್ಯಾಟಗರಿ ಡೆಪ್ಟಿ ಮೇಯರ್ ಕ್ಯಾಟಗರಿ ಇದೆ ಇವತ್ತು ನಾವು ನಾಮಿನೇಷನ್ ಮಾಡಿದ್ವು ಅಂತ ಇವತ್ತು ತಮ್ಮ ಮುಖಾಂತರ ಹೇಳಕ್ ಚುನಾವಣೆ ನೋಡಿ ಈಗ ಕಾಂಗ್ರೆಸ್ ಹನ್ನೊಂದು ಹನ್ನೆರಡು ಜನ ಇವತ್ತೇನು ಆಕಾಂಕ್ಷಿಗಳು ಇದ್ರು ಇವತ್ತೆಲ್ಲ ಪಾರ್ಟಿದಾಗ ಎಲ್ಲರಿಗೂ ಕೇಳೋದು ರೈಟ್ಸ್ ಇದೆ ಈ ಸಲ ಕಾಂಗ್ರೆಸ್ ದಾಗ ಪೈಪೋಟಿ ಹೆಚ್ಚಿಗಿತ್ತು ಇವತ್ತು ಹೈಕಮಾಂಡಿಗೆ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ಎಲ್ಲರಿಗ ಸ್ವಲ್ಪ ತೆಲಿಬೇನಿ ಆಗಿತ್ತೇನೋ ಅನ್ನ ಅನ್ಸ್ತದ ಈಗ ನೋಡೋಣ ಈಗ ಹೈಕಮಾಂಡ್ ಕಾಂಗ್ರೆಸ್ದಾಗ ಏನಾಗ್ತದೋ ಬಿ ಜೆ ಬಿಜೆಪಿ ಮೇಯರ್ ಆಗ್ತದೋ ಜನತಾದಲ್ದು ಡೆಪ್ಟಿ ಮೇಯರ್ ಆಗ್ತದೋ ಗೊತ್ತಿಲ್ಲ ಅದು ಮುಂದಿನ ದಿನದಾಗ ಈಗ ಒಂದು ಎರಡು ಅಡಿತಾಳದಾಗ ಗೊತ್ತಾಗ್ತದ ಯಾರು ಚುಕ್ಕಾಣಿ ಹಿಡಿತಾರಂತ